ಹಲೋ ಎವ್ರಿವನ್, ನಾನು ನಿಮ್ಮ ಅನುಷಾ, Anuguru YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಲೈವ್ ಯಾರು ಲೈವ್ ಮಾಡ್ಬೋದು, ಯಾರು ಮಾಡಬಾರ್ದು ಅದ್ರದ್ದು ಅಪ್ಡೇಟ್ ಬಂದಿದೆ. ಲೈವ್ ಸ್ಟ್ರೀಮಿಂದು ಅಪ್ಡೇಟ್ ಬಂದಿದೆ. ಯಾರು ಮಾಡ್ಬೋದು ಯಾರು ಮಾಡಬಾರ್ದು ಅಂತ ಹೇಳಿ ಅಪ್ಡೇಟ್ ಬಂದಿದೆ. ಸೊ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾವಿಷ್ಟು ದಿನ ಏನು ಮಾಡ್ತಿದ್ವಿ ಅಂದರೆ, ಲೈವ್ ಅಂದರೆ 50 ಸಬ್ಸ್ಕ್ರೈಬರ್ಸ್ ಆಗುತ್ತೆ, ಅದರಲ್ಲಿ ಲೈವ್ ಸ್ಟ್ರೀಮ್ ಆನ್ ಆಗುತ್ತೆ, ಒಂದು 12 ಅವರ್ಸಲ್ಲಿ ಲೈವ್ ಸ್ಟ್ರೀಮ್ ಆನ್ ಆಗುತ್ತೆ 50 ಸಬ್ ಆದಮೇಲೆ. ಆಗ ನಾವು ಲೈವ್ನ ಯಾರು ಬೇಕಿದ್ದರೂ ಮಾಡ್ಬೋದು, ಯಾರು ಬೇಕಿದ್ದರೂ ಮಾಡ್ಬೋದು, ಎಷ್ಟು ಏಜ್ ಅವ್ರು ಬೇಕಿದ್ದರೂ ಮಾಡ್ಬೋದು ಅಂತ ಹೇಳಿ ನಾವು ಅಂದ್ಕೊಂಡಿದ್ವಿ. ಬಟ್ ಇವಾಗ ಯೂಟ್ಯೂಬಿಂದ ಹೊಸ ಅಪ್ಡೇಟ್ ಬಂದಿದೆ, ಯಾರು ಮಾಡಬೇಕು ಯಾರು ಮಾಡಬಾರ್ದು ಅಂತ ಹೇಳಿ ಅಪ್ಡೇಟ್ ಬಂದಿದೆ. ಯಾರು ಮಾಡಬಾರ್ದು, ಅದಕ್ಕೆ ಸೊಲ್ಯೂಷನ್ ಏನು ಅಂತ ಕೂಡ ನಾನು ಹೇಳ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ನಾನಿವಾಗ ಯೂಟ್ಯೂಬಿಂದ ಏನು ಅಪ್ಡೇಟ್ ಬಂದಿದೆ ಏನಿಲ್ಲ ಅಂತ ಹೇಳಿ ನಾನು ನಿಮಗೆ ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸ್ತೀನಿ, ಓಕೆನಾ?
ನೋಡಿ ಫ್ರೆಂಡ್ಸ್, ಇದು ನನಗೆ ಬಂದಿರೋಂಥ ಮೇಲಿದು. ಇದರಲ್ಲಿ ಎಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಯಾರು ಲೈವ್ ಮಾಡಬೇಕು ಮಾಡಬಾರ್ದು ಅಂತನ ಎಲ್ಲ ಹೇಳಿದ್ದಾರೆ. ಆಮೇಲೆ ಅದರಿಂದ ಏನು ರಿಯಾಕ್ಷನ್ ಆಗುತ್ತೆ ಅಂತ ಕೂಡ ಅವರು ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾವೀಗ ಇದನ್ನು ಒಂದು ನಿಮಿಷ ಕನ್ನಡದಲ್ಲಿ ಇಟ್ಕೊತೀನಿ, ಅಂದರೆ ನಿಮಗೂ ಬೇಗ ಅರ್ಥ ಆಗುತ್ತೆ, ಬೇಗ ಅರ್ಥ ಮಾಡಿಸ್ಬಹುದು ಅಂತ ಅಷ್ಟೇ. ಓಕೆ, ಲೈವ್ ಸ್ಟ್ರೀಮಿಂಗ್ನೊಂದಿಗೆ ಪ್ರಾರಂಭಿಸಿ ಅಂತ ಇದೆ. ಇದು ಜುಲೈ 22ಗೆ ಬಂದಿರೋದು. ಅಪ್ಡೇಟ್ ಬಂದ್ಬಿಟ್ಟು ಜುಲೈ 22ಗೆ ಬಂದಿದೆ. ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಜುಲೈ 22ರಿಂದ ಜುಲೈ 22ರಿಂದ ಲೈವ್ ಸ್ಟ್ರೀಮಿಂಗ್ ಮಾಡಲು ಅಗತ್ಯವಿರುವ ಕನಿಷ್ಠ ವಯಸ್ಸನ್ನು ನಾವು 16 ವರ್ಷಗಳಿಗೆ ಹೆಚ್ಚಿಸಿದ್ದೇವೆ ಅಂತ ಅವರು ಇಲ್ಲಿ ಹೇಳಿದ್ದಾರೆ. ಅಂದರೆ 16 ವರ್ಷದ ಮೇಲ್ಪಟ್ಟವರು ಈ ಲೈವ್ ಸ್ಟ್ರೀಮಿಂಗ್ನ ಮಾಡಬಹುದು, ಲೈವ್ನ ಮಾಡಬಹುದು ಅಂತ ಹೇಳಿದ್ದಾರೆ. ಇದರ ಅರ್ಥ ಯೂಟ್ಯೂಬ್ನಲ್ಲಿ ಲೈವ್ ಸ್ಟ್ರೀಮಿಂಗ್ ಮಾಡಲು ರಚನಾಗಾರರು 16 ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಿನವರಾಗಿರಬೇಕು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. 16 ವರ್ಷ ಅಥವಾ ಅದಕ್ಕಿಂತ ಜಾಸ್ತಿ ಇದ್ರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ.
ಹೆಚ್ಚುವರಿಯಾಗಿ ವಯಸ್ಕರೊಂದಿಗೆ ಗೋಚರಿಸಿದ 13ರಿಂದ 15 ವರ್ಷ ವಯಸ್ಸಿನವರನ್ನು ಒಳಗೊಂಡ ಲೈವ್ ಸ್ಟ್ರೀಮ್ಗಳ ಲೈವ್ ಚಾಟನ್ನು ನಿಷ್ಕ್ರಿಯಗೊಳಿಸಬಹುದು ಮತ್ತು ಖಾತೆಯು ತಾತ್ಕಾಲಿಕವಾಗಿ ಲೈವ್ ಚಾಟ್ ಅಥವಾ ಇತರ ವೈಶಿಷ್ಟ್ಯಗಳಿಗೆ ಪ್ರವೇಶವನ್ನು ಕಳೆದುಕೊಳ್ಳಬಹುದು ಅಂತ ಅವರು ಇಲ್ಲಿ ಹೇಳಿದ್ದಾರೆ. ಅಂದರೆ 13ರಿಂದ 14, 15, 14, 15 ಈ ಥರ ವಯಸ್ಸಿನವರು ಏನಾದರೂ ಲೈವ್ ಮಾಡಿದರೆ ಅವರು ಚಾಟ್ನ ಡಿಲೀಟ್ ಮಾಡಬಹುದು. ಇಲ್ಲಾಂದರೆ ಅವರು ಖಾತೆನ ಅಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ತಾತ್ಕಾಲಿಕವಾಗಿ ಅಂದರೆ ಟರ್ಮಿನೇಟ್ ಮಾಡಬಹುದು, ಟೆಂಪ್ರವರಿ ಟರ್ಮಿನೇಟ್ ಮಾಡಬಹುದು ಅಂತ ಇಲ್ಲಿ ಹೇಳಿದ್ದಾರೆ. ಮತ್ತು ದಯವಿಟ್ಟು ಗಮನಿಸಿ, ಭವಿಷ್ಯದಲ್ಲಿ ನಾವು ಈ ಲೈವ್ ಸ್ಟ್ರೀಮ್ಗಳನ್ನು ತೆಗೆದುಹಾಕಲು ಯೋಚಿಸಿದ್ದೇವೆ ಮತ್ತು ಖಾತೆಯು ತಾತ್ಕಾಲಿಕವಾಗಿ ಲೈವ್ ಸ್ಟ್ರೀಮ್ ಮಾಡುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತದೆ ಅಂತ ಹೇಳ್ತಾರೆ. ಅವರು ಏನಾದರೂ ಇಲ್ಲ ಟರ್ಮಿನೇಟ್ ಮಾಡಿರ್ತಾರಲ್ವ, ಅಂದರೆ ಒಂದು ಟೆಂಪ್ರವರಿ ಟರ್ಮಿನೇಟ್ ಅಂತ ಕೊಟ್ಟಿರ್ತಾರಲ್ಲ, ಆ ಟೈಮಲ್ಲಿ ನೀವು ಮತ್ತೆ ಪದೇ ಪದೇ ಅದೇ ಮಾಡ್ತಾ ಹೋದರೆ ಲೈವ್ ಸ್ಟ್ರೀಮ್ನೇ ತೆಗ್ದಾಕ್ಬಿಡ್ತಾರೆ ಅವರು ಆ್ಯಕ್ಚುಲಿ. ಆಮೇಲೆ ನಿಮ್ಮ ಖಾತೆನ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಅವರು ಪರ್ಮನೆಂಟ್ಲಿ ಡಿಲೀಟ್ ಮಾಡ್ತಾರೆ, ಇಲ್ಲಾಂದರೆ ಬ್ಲಾಕ್ ಮಾಡ್ತಾರೆ, ಆ ಥರ ಮಾಡ್ತಾರೆ. ಇದು ಬಂದ್ಬಿಟ್ಟು ನೀವಿಲ್ಲಿ ನೋಡ್ಬೋದು, ಜುಲೈ 22ಗೆ, ಜುಲೈ 22ಕ್ಕೆ ಇದು ರಿಲೀಸ್ ಆಗಿರೋಂಥ ರೂಲು. 16 ವರ್ಷ ಮೇಲ್ಪಟ್ಟವರು ಮಾತ್ರ ಈ ಲೈವ್ನ ಮಾಡಬೇಕು ಅಂತ ಅವರು ಹೇಳಿದ್ದಾರೆ. ಇನ್ನೂ ಸಾಕಷ್ಟು ಅವರು ಇಲ್ಲಿ ಕಳಿಸಿದ್ದಾರೆ ಏನೇನು ವಿಷಯಗಳಿದೆ ಅಂತ ಹೇಳಿ. ನಾವಿದನ್ನೆಲ್ಲ ನೋಡ್ಕೋಬೋದು. ಅಂದರೆ ಯೂಟ್ಯೂಬ್ ಚಾನಲ್ ಮಾಡಿರೋರಿಗೆ ಮೇಲ್ ಬಂದೇ ಬರುತ್ತೆ. ನೀವು ಮೇಲ್ನ ಚೆಕ್ ಮಾಡ್ಕೊತಾ ಇರಬೇಕು, ಏನು ಅಪ್ಡೇಟ್ ಬಂದಿದೆ ಏನಿಲ್ಲ ಅಂತ ಚೆಕ್ ಮಾಡ್ತಾ ಇರಬೇಕು. ಇವತ್ತಿನ ಅಪ್ಡೇಟ್ ಇದೆ ಫ್ರೆಂಡ್ಸ್, ನನ್ನ ಮೇಲ್ಗೆ ಬಂದಿರೋ ಅಂಥದ್ದು.
ಯಾರು ಎಷ್ಟು ಏಜ್ ಅವರು ಮಾಡಬಾರ್ದು, ಯಾರು ಮಾಡಬೇಕು ಅನ್ನೋದು ಆಗಿತ್ತು. ಈಗ ನಾವು 13, 14, 15 ಈ ಥರ ವರ್ಷದವರು ಇರ್ತಾರಲ್ಲ, ಆ ಏಜಿನವರು ಯೂಟ್ಯೂಬ್ ಲೈವ್ ಒಂದು ಯೂಟ್ಯೂಬ್ನ ಓಪನ್ ಮಾಡಿ ಅದರಲ್ಲಿ ಒಂದು ಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ರೆ ಎಷ್ಟು ಎಫರ್ಟ್ ಹಾಕಿರ್ತೀರ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಒಂದು ಸ್ವಲ್ಪ ದಿನ ವ್ಯೂಸ್ ಬಂದಿರಲ್ಲ, ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಲೈವ್ ಕೂಡ ಮಾಡ್ತಾ ಇರ್ತೀರ. ಸೊ ಅವಾಗ ಇಂಥ ಅಪ್ಡೇಟ್ ಬರುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಮನೆಯಲ್ಲಿ ಇರೋ ನಿಮ್ಮ ಅಕ್ಕ ಅಥವಾ ಅಣ್ಣ ಯಾರಾದರೂ ಇರ್ತಾರಲ್ಲ, ಅವರನ್ನು ಕೂರಿಸ್ಕೊಳ್ಳಿ, ನೀವೇ ಮಾತಾಡಿ, ಬಟ್ ಅವರನ್ನು ಕೂರಿಸ್ಕೊಂಡಿರಿ. ಆಗ ಏಜ್ ರೆಸ್ಟ್ರಿಕ್ಷನ್ ಬರಲ್ಲ ಅಂತ ಹೇಳಿ ಅಷ್ಟೇ.
ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ನೆಕ್ಸ್ಟ್ ಈ ಥರದ್ದೇ ವೀಡಿಯೋಸ್ ಬೇಕು ಅಂತ ಹೇಳಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you, thank you very much.